ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ ಬಳಿಯಿರುವ ನಂದಿನಿ ಹಾಲು ಮತ್ತು ಐಸ್ ಕ್ರೀಂ ಪಾರ್ಲರ್ ಮೇಲೆ ದಾಳಿ ನಡೆಸಿದ ಜಿಲ್ಲಾ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆಯ ಅಧಿಕಾರಿಗಳು ಅವಧಿ ಮುಗಿದ ನಂದಿನಿ ಉತ್ಪನ್ನಗಳನ್ನು ವಶಕ್ಕೆ ಪಡೆದು ಅಂಗಡಿ ಮಾಲೀಕನ ವಿರುದ್ಧ ಪ್ರಕರಣ ದಾಖಲಿಸಿದರು.
ಅವಧಿ ಮುಗಿದ ನಂದಿನಿ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿರುವ ಆರೋಪದ ಮೇರೆಗೆ ದಾಳಿ ನಡೆಸಿದ ಮಾಸ್ತಿಕಟ್ಟೆ ಸರ್ಕಲ್ ಬಳಿಯಿರುವ ನಂದಿನಿ ಹಾಲು ಮತ್ತು ಐಸ್ ಕ್ರೀಂ ಪಾರ್ಲರ್ನ ಮೇಲೆ ದಾಳಿ ನಡೆಸಿದ ಜಿಲ್ಲಾ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಅಧಿಕಾರಿಗಳು ಅವಧಿ ಮುಗಿದ ನಂದಿನಿ ಸಂಸ್ಥೆಯ ಹಾಲು ಹಾಗೂ ಬಿಸ್ಕತ್ತು ಪ್ಯಾಕುಗಳನ್ನು ಪತ್ತೆ ಹಚ್ಚಿದ್ರು. ಯಶವಂತ ಶಾನ್ಬಾಗ್ ಅವರು ನಡೆಸುವ ಈ ಪಾರ್ಲರ್ಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಜಿಲ್ಲಾ ಅಂಕಿತಾಧಿಕಾರಿ ಡಾಕ್ಟರ್ ರಾಜಶೇಖರ್ ಹಾಗೂ ಆಹಾರ ಸುರಕ್ಷತಾ ಅಧಿಕಾರಿ ಅರುಣ್ ಭಟ್ ಕಾಶಿ ಆಗಮಿಸಿ ಅಲ್ಲಿ ಮಾರಾಟ ಮಾಡುತ್ತಿದ್ದ ವಸ್ತುಗಳನ್ನು ಪರಿಶೀಲಿಸಿದಾಗ ಎರಡು ಫ್ರಿಡ್ಜ್ಗಳಲ್ಲಿ ಆಗಸ್ಟ್ 1 ಹಾಗೂ ಆಗಸ್ಟ್ 3 ದಿನಾಂಕದ ನಮೂದಿಸಿದ ನಂದಿನಿ ಬ್ರಾಂಡ್ನ ಕೌ ಮಿಲ್ಕ್ ಎಂಟು ಪ್ಯಾಕೆಟ್, ಟೋನ್ಡ್ ಮಿಲ್ಕ್ 68, ಶುಭಂ ಮಿಲ್ಕ್ 35 ಲೀಟರ್ ಹಾಲು ಮಾರಾಟ ಮಾಡಲು ಸಂಗ್ರಹಿಸಿಟ್ಟಿದ್ದನ್ನು ಪತ್ತೆ ಹಚ್ಚಿದ್ದರಲ್ಲದೆ ಅವಧಿ ಮುಗಿದ ಗುಡ್ ಡೇ ಒಂದು ಪ್ಯಾಕ್ ಮೇಲೆ ಜೊತೆಗೆ ಹಾಲಿನ ಪ್ಯಾಕೆಟ್ಗಳನ್ನು ಸೀಸ್ ಮಾಡಿದ್ರು. ಹಾಗೆ ಈ ಪಾರ್ಲರ್ ಮಾಲಕರ ವಿರುದ್ಧ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ 2006 ಹಾಗೂ ನಿಬಂಧನೆಗಳು 2011ರ ಅಡಿಯಲ್ಲಿಯ ಕಾಯ್ದೆಯಲ್ಲಿನ ತಪ್ಪು ಮಾಹಿತಿ ಹೊಂದಿದ ಆಹಾರ ವಸ್ತುವಿನ ಮಾರಾಟ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಈ ರೀತಿ ಅವಧಿ ಮುಗಿದ ವಸ್ತುಗಳನ್ನು ಗ್ರಾಹಕರಿಗೆ ಮಾರಾಟ ಮಾಡದಂತೆ ಎಚ್ಚರಿಕೆ ನೀಡಿದರು.
ಅಂಕಿತಾಧಿಕಾರಿ ಡಾಕ್ಟರ್ ರಾಜಶೇಖರ್.
ನೋಡಿ, ನಮ್ಮ ನಾರ್ಮಲ್ ಪ್ರೊಸೀಜರ್ ಪ್ರಕಾರ ತಪಾಸಣೆ ಮಾಡಬೇಕಾದ್ರೆ ಸುಮಾರಷ್ಟು ಹಾಲಿನ ಪ್ಯಾಕೆಟ್ಗಳು ಎಕ್ಸ್ಪೈರ್ ಆಗಿರೋದು ಕಂಡುಬಂದಿತ್ತು. ಬೇರೆ ಬೇರೆ ವೆರೈಟಿ ಹಾಲುಗಳು ಇದ್ದಾವೆ ಇಲ್ಲಿ. ಅದರಲ್ಲಿ ಎಲ್ಲ 111 ಪ್ಯಾಕೆಟ್ಗಳು 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಅಂದರೆ ಈ ರೀತಿ ಎಕ್ಸ್ಪೈರ್ ಆಗಿರೋದು. ಇದನ್ನು ಮಾರಬಾರ್ದು, ಮಾರಾಟ ಮಾಡಲಿಕ್ಕೆ ಡಿಸ್ಕರೇಜ್ ಮಾಡಿದ್ದಾರೆ. ಆಲ್ರೆಡಿ ನಾವು ಕಂಪ್ನಿಯ ಮಾರ್ಕೆಟಿಂಗ್ ಆಫೀಸರ್ ಜೊತೆ ಮಾತಾಡಿದ್ವಿ. ಇದು ಈ ರೀತಿ ಇರೋದು ತಪ್ಪಾಗುತ್ತೆ, ಏನಾಗಿದೆ ಇದು ಅಂತ. ಅವ್ರಿಗೂ ಕೂಡ ಯಾವುದೂ ಮಾಹಿತಿ ಇಲ್ಲ. ಹಾಗಾಗಿ ಅವರು ತಮ್ಮ ಹಂತದಲ್ಲಿ ಅವರು ಕ್ರಮ ತೆಗೆದುಕೊಳ್ತಾರೆ. ಅದೇ ರೀತಿ ನಮ್ಮ ಆಹಾರ ಸುರಕ್ಷತೆ ಇಲಾಖೆಯಲ್ಲಿ ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿಗಳು ಕುಮಟಾ ಕಾಶಿ ಭಟ್ ಅವರಿದ್ದಾರೆ. ಅವರ ಜೊತೆಗೆ ನಾನು ಇವೆಲ್ಲವೂ ಹಾಲಿನ ಪ್ಯಾಕೆಟ್ಗಳನ್ನ ಸೀಸ್ ಮಾಡಿದ್ದೀವಿ. ಆಮೇಲೆ ಸೀಸ್ ಮಾಡಿ ಅವರೇ ಅವರ ಯೂನಿಟಲ್ಲಿನೇ ಒಂದು ಫ್ರಿಜ್ಜನ್ನು ತಗೊಂಡು ಅದನ್ನು ಸೀಲ್ ಕೂಡ ಮಾಡಿದ್ದಾರೆ. ಆಮೇಲೆ ಸೆಕ್ಷನ್ 52 ಪ್ರಕಾರ ಇದು ಮಿಸ್ಬ್ರ್ಯಾಂಡೆಡ್ ಆಗಿರೋದ್ರಿಂದ, ಮಿಸ್ ಲೇಬಲ್, ಮಿಸ್ಬ್ರ್ಯಾಂಡೆಡ್ ಆಗಿರೋದ್ರಿಂದ ಕೇಸ್ ನಾವು ಫೈಲ್ ಮಾಡಿ ಅದಕ್ಕೇನು ನಮ್ಮ ಆಹಾರ ಸುರಕ್ಷತೆ ಕಾಯ್ದೆ 2006 ಇದರ ಪ್ರಕಾರ ಏನು ಇದೆ ಕ್ರಮ ತಗೊಳ್ತೀವಿ.
Canara Plus News, Kumta.